ಕೃಷಿಕ ಇವತ್ತು ಯುವಾಕರ್ಷಣೆ ಅಂತ ನಾವು ಹೇಳ್ತೇವೆ ಮತ್ತು ಯುವಕರು ಕೃಷಿಗೆ ಬರಬೇಕು ಅಂತ ಹೇಳ್ತೇವೆ. ಆದರೆ ಕೃಷಿಕರಿಗೆ ವಿವಾಹದ ಒಂದು ಪ್ರಶ್ನೆ ಬಂದಾಗ ಬಹುದೊಡ್ಡ ಪ್ರಶ್ನೆಯಾಗಿ ನಮ್ಮೆಲ್ಲರ ಮುಂದೆ ಕಾಡ್ತಾರೆ. ಹಳೆ ಬೇರು ಮತ್ತು ಹೊಸ ಚಿಗುರು ಎರಡು ಕೂಡ ಒಂದಾಗಿ ಹೋಗಬೇಕಾದಂತಹ ಅನಿವಾರ್ಯತೆ ಇದೆ ಅಂತ ಬಹಳ ಸೂಕ್ಷ್ಮ. ಸಾವಯವ ಮತ್ತು ಗೋವು ಅದನ್ನು Subrahmanyaprasad ಅವರು ಹೇಳಿದರು. ಒಂದು ಕಾಲದಲ್ಲಿ ರಾಸಾಯನಿಕವನ್ನು ಬಳಕೆ ಮಾಡಿ ಅಂತ ಹೇಳ್ತಾ ಇದ್ದವರೇ ಇವತ್ತು ಸಾವಯವವನ್ನು ಬಳಕೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂತ. ಅದು ಅದು ಹೌದು ಕೂಡ, ಅದನ್ನಲ್ಲ ಅಂತ ನಾವು ಹೇಳಲಿಕ್ಕೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೃಷಿಕ ಬಂಧುಗಳೇ, ಎಲ್ಲ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು ಮಾತನಾಡಿದ ನಂತರ ಅದೆಲ್ಲವನ್ನು ಸೇರಿಸಿ ಒಂದು ಸಂ ಒಂದಷ್ಟು ಸಮಪ್ಪನ್ನು ಮಾಡಲಿಕ್ಕೆ ಬಯಸ್ತೇನೆ. ಮೊದಲನೇದಾಗಿ ಆರಾಧನಾ ಕಲಾ ಕೇಂದ್ರ ಒಂದು ಕೃಷಿ ಹಬ್ಬ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಮಾಡಿದೆ. ಗೋವಿಂದ ಪ್ರಸ್ ಗೋವಿಂದ ಪ್ರಕಾಶ್ ಅವರು ಆಗ ಹೇಳಿದರು, ಇದು ಹಬ್ಬ ಪ್ರತಿ ವರ್ಷ ಆಗಲಿ ಅಂತ. ಇದನ್ನು ಮೊದಲಾಗಿ ಬಯಸ್ತಾ ಈ ಸಾಧಕರೊಂದಿಗೆ ಸಂವಾದ ಈ ಈ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ನಡೆಯಿತು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂದರೆ ಈ ವೇದಿಕೆಯಲ್ಲಿ ಇರುವಂತಹ ಎಲ್ಲರೂ ಕೂಡ ಅನುಭವಸ್ಥರು. ಬಹುತೇಕ ಕಾರ್ಯಕ್ರಮಗಳಲ್ಲಿ ಹೋದಾಗ ಒಂದಷ್ಟು ಪಿ ಪಿ ಟಿಗಳಿರ್ತವೆ, ಒಂದಷ್ಟು ಜನ ವಿಜ್ಞಾನಿಗಳಿರ್ತಾರೆ. ಪಿ ಪಿ ಟಿ ಮುಂದಿನ ವರ್ಷಕ್ಕೆ ಅಪ್ಡೇಟ್ ಆಗಿರ್ತದೆ ಅಥವಾ ಅದನ್ನು ಒಂದಷ್ಟು ಅಪ್ಡೇಟ್ ಆಗಿರ್ತದೆ. ಅನುಭವಗಳು ನಮ್ಮ ನಮ್ಮ ಜೊತೆ ಇರ್ತವೆ. ಕೃಷಿಕರು ಇವತ್ತು ನಿನ್ನೆ ಮೊನ್ನೆ ಒಂದು ಕಾರ್ಯಕ್ರಮ ಆಗಿದ್ದಾಗ ಕೂಡ ಅಲ್ಲಿ ಕೃಷಿ ಕೃಷಿಕರ ಅಂದರೆ ಕೃಷಿಕನ ಮಾತುಗಳನ್ನ ಕೇಳಲಿಕ್ಕೆ ತುಂಬ ಜನ ಉತ್ಸುಕರಾಗಿದ್ದರು. ಬಹುಶಃ ಇಲ್ಲಿ ಕೂಡ ಅದೇ ಆಗಿತ್ತು ಅಂತ ಹೇಳಲಿಕ್ಕೆ ಬಯಸ್ತಾ, ಇವತ್ತು ಈ ಕಾರ್ಯಕ್ರಮದ ಮೊದಲನೇದಾಗಿ ಒಂದು ಬಹಳ ದೊಡ್ಡ ಒಂದು ಪ್ರಶ್ನೆ ಮತ್ತು ಅದು ಯಕ್ಷ ಪ್ರಶ್ನೆಯಾಗಿ ಉಳಿದಿರುವಂಥ ಒಂದು ಪ್ರಶ್ನೆ. ಕೃಷಿಕ ಇವತ್ತು ಯುವಾಕರ್ಷಣೆ ಅಂತ ನಾವು ಹೇಳ್ತೇವೆ ಮತ್ತು ಯುವಕರು ಕೃಷಿಗೆ ಬರಬೇಕು ಅಂತ ಹೇಳ್ತೇವೆ. ಆದರೆ ಕೃಷಿಕರಿಗೆ ವಿವಾಹದ ಒಂದು ಪ್ರಶ್ನೆ ಬಂದಾಗ ಬಹುದೊಡ್ಡ ಪ್ರಶ್ನೆಯಾಗಿ ನಮ್ಮೆಲ್ಲರ ಮುಂದೆ ಕಾಡ್ತಾರೆ. ಬಹುಶಃ Suresh Balnad ಅವರಿಗೆ ಆ ಪ್ರಶ್ನೆ ಬಂದಿತ್ತು, ಆದರೆ Suresh Balnad ಅದಕ್ಕೆ ಉತ್ತರಿಸುವವರಲ್ಲ, ನಾವೆಲ್ಲರೂ ಕೂಡ ಉತ್ತರಿಸುವವರು ಅದಕ್ಕೆ. ಹಾಗಾಗಿ ಈ ಪ್ರಶ್ನೆ ಬಹುದೊಡ್ಡವಾಗಿ ಈ ಯುವಾಕರ್ಷಣೆಯ ಈ ಕಾರ್ಯಕ್ರಮದಲ್ಲಿ ಕೃಷಿಕರ ಯುವಕರಿಗೆ ಯುವ ವಿವಾಹದ ಪ್ರಶ್ನೆ ಬಹುದೊಡ್ಡ ಪ್ರಶ್ನೆ. ಕೆಲವು ಸಮಯದ ಹಿಂದೆ ಮೈಸೂರಿನಲ್ಲಿ ಒಂದು ಸಮಾವೇಶ ಮತ್ತು ಪಾದಯಾತ್ರೆ ಆಗಿತ್ತು. ಅದೇ ಅಂತಂದರೆ ಯುವಕರಿಗೆ ಕೃಷಿ ಯುವಕರಿಗೆ ಹುಡುಗಿ ಸಿಗ್ತಾ ಇಲ್ಲ ಅಂತ ಅದು ಯಾತ್ರೆ ಆಗಿತ್ತು. ಅದು ಬಹುದೊಡ್ಡ ಭಾರಿ ಚರ್ಚೆ ಆಗಲಿಲ್ಲ. ಯಾಕಂದರೆ ಯಾವ ಮಾಧ್ಯಮಗಳಲ್ಲೂ ಕೂಡ ಬಹುದೊಡ್ಡದು ಚರ್ಚೆ ಆಗಲಿಲ್ಲ, ಯಾಕಂದರೆ ಅದು ಕೃಷಿಕರಾದ್ದರಿಂದ. ಹಾಗಾಗಿ ಈ ಈ ಪ್ರಶ್ನೆಗಳಿಗೆ ಉತ್ತರ ನಾವೇ ಹೇಳಬೇಕಾದಂತಹ ಒಂದು ಅವಶ್ಯಕತೆ ಇದೆ. ಅದರ ಜೊತೆಗೆ ಇದೇ ವೇದಿಕೆಯಲ್ಲಿ ಪ್ರಶ್ನೆಯೂ ಸಿಕ್ಕಿತು, ಉತ್ತರವೂ ಸಿಕ್ಕಿತು. ಏನಂದರೆ ಕೃಷಿ ಯಾರು ಕೇಳಿದರು ಪ್ರಶ್ನೆ, ಯುವಕರಿಗೆ ಹೇಗೆ ನಾವು ಯುವಕರ ಕೃಷಿಗೆ ಬಂದಾಗ ಹೇಗೆ ಅವರಿಗೆ ಯಾವ ಸ್ವಾತಂತ್ರ್ಯವನ್ನು ಕೊಡುವುದು ಅಂತ ಹೇಳಿದರು.
Suresh Balnad ಅವರನ್ನ ಹೇಳಿದರು, ನಮ್ಮ ಮನೆಯಲ್ಲಿ ನಾವು ಮಕ್ಕಳಿಗೆ ಆಗಾಗ ಹೇಳ್ತಾ ಇರ್ತೇವೆ, ಕೃಷಿಯ ಬಗ್ಗೆ ಹೇಳ್ತಾ ಇರ್ತೇವೆ ಅಂತ. ಇದೇ ವೇದಿಕೆಯಲ್ಲಿ ಪಾರ್ಥ ವಾರಣಾಸಿ ಅದಕ್ಕೆ ಅದನ್ನು ಹೌದು ಅನ್ನುವುದನ್ನು ಅವರು ಪ್ರೂವ್ ಮಾಡಿದರು. ಅದನ್ನು ಹೇಗೆಂದರೆ ಹೊಸ ಬೇರು ಮತ್ತು ಹಳೆ ಹಳೆ ಬೇರು ಮತ್ತು ಹೊಸ ಚಿಗುರು ಎರಡು ಕೂಡ ಒಂದಾಗಿ ಹೋಗಬೇಕಾದಂತಹ ಅನಿವಾರ್ಯತೆ ಇದೆ ಅಂತ ಬಹಳ ಸೂಕ್ಷ್ಮವಾಗಿ ಪಾರ್ಥ ಅವರು ಹೇಳಿದರು. ಬಹುಶಃ ಪಾರ್ಥ ಬರುವ ಮುಂದೆ ಅವರು ಮಾತಾಡಿದರು. ಹಾಗಾಗಿ ಅವರು ಇಲ್ಲದಾಗ ಅದನ್ನು ಹೇಳಿರುವಂಥದ್ದು ಬಹಳ ಉತ್ತಮವಾದಂತಹ ಒಂದು ಸಂದೇಶ ಅಂತ ನಾನು ಭಾವಿಸ್ತೇನೆ. ಅದರ ಜೊತೆಗೆ ಈ ಯಾರು ಹೇಳಿದರು ನಾನು ಸಣ್ಣ ಕೃಷಿಕ ಅಂತ ಒಂದು ಮಾತಿನ ಮಧ್ಯೆ ಹೇಳಿದರು. ಬಹುಶಃ ಈ ಸಣ್ಣ ಕೃಷಿಕ ಅಂತ ಹೇಳುವಂತಹ ಕೀಳರಿಮೆ ನಮಗೆಲ್ಲರಿಗೂ ಕೂಡ ಬಹುದೊಡ್ಡ ಆದಂಥ ಸಮಸ್ಯೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಯುವಕರಿಗೆ ಕೃಷಿಗೆ ಬರುವಾಗ ನಾನು ಸಣ್ಣ ಕೃಷಿಕ ಅಲ್ಲ, ನಾನು ಹೃದಯದಲ್ಲಿ ದೊಡ್ಡ ಕೃಷಿಕ ಅಂತ ಇದ್ದರೂ ಕೂಡ ಸಾಕು, ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ. ಅಂತಹ ಭಾವನೆಯನ್ನು ನಾವು ಹೊರಗೆ ಬಂದು ಕೃಷಿಯನ್ನು ಬೆಳೆಸಬೇಕಾದಂಥ ಅವಶ್ಯಕತೆ ಇದೆ. ಬಹುಶಃ ಇನ್ನೊಂದು ಕೃಷಿ ಕಸಿಗಿಡದ ಬಗ್ಗೆ ಮಾಹಿತಿ ನೀಡುತ್ತಾ ಅನಂತ ವಿಜಯಾನಂದ್ ಅವರು ಬಹಳ ಒಳ್ಳೆಯ ಮಾಹಿತಿಯನ್ನು ಕೊಟ್ಟರು. ಹೆಚ್ಚಾಗಿ ಕಸಿ ಮಾಡುವಂತಹ ಕೆಲವು ಕೃಷಿಕರು ಸಂಪೂರ್ಣವಾದ ಮಾಹಿತಿಯನ್ನು ಕೊಡುವುದಿಲ್ಲ, ಮತ್ತು ನನ್ನ ಮನೆಗೆ ಬನ್ನಿ ಅಂತ ಅವರು ಹೇಳುವುದಿಲ್ಲ, ತಪ್ಪಿಸ್ತಾರೆ. ಇವರು ಬಹುಶಃ ಇವರು ಹೇಳಿದ ಹಾಗೆ ತಪ್ಪಿಸ್ತಾರೆ, ನನ್ನ ಮನೆಗೆ ಬರೋದು ಬೇಡ ಅಂತ. ಬಹುಶಃ ಅವರು ನನ್ನ ಮನೆಗೆ ಬನ್ನಿ, ನಾನು ಹೇಳಿಕೊಡ್ತೇನೆ ಅಂತ ಅದನ್ನು ಬಹಳ ಚೆನ್ನಾಗಿ ಹೇಳಿದರು. ಮತ್ತು ಎರಡೂ ಕಸಿ ಕಾಳುಮೆಣಸು ಕೃಷಿಯ ಬಗ್ಗೆ ಕೂಡ ಮಾಹಿತಿ ಸಿಕ್ಕಿದ ಹಾಗೆ ಆಯಿತು. ಇನ್ನೊಂದು ಹಲಸು ಮೌಲ್ಯವರ್ಧನೆಯ ಬಗ್ಗೆ ಮತ್ತು ಹಣ್ಣುಗಳ ಮೌಲ್ಯವರ್ಧನೆ ಬಗ್ಗೆ ವೆಂಕಟಕೃಷ್ಣ ಶರ್ಮಾ ಅವರು ಬಹಳ ಸುಂದರವಾಗಿ ಅವರು ಹೇಳಿದರು. ವೆಂಕಟಕೃಷ್ಣ ಶರ್ಮಾ ಅವರ ಹತ್ರ ಮಾತಾಡ್ತಾ ಹೋದ ಹಾಗೆ ಅವರು ಹೆಚ್ಚು ಹೆಚ್ಚು ಮಾತಾಡ್ತಾ ಅವ್ರದ್ದು. ಅವರು ನೀವು ಕೇಳಿದರೆ ಎಂತ ಇಲ್ಲ ಎಂತ ಇಲ್ಲ ಅಂತ ಹೇಳ್ತಾರೆ. ಅವರ ಮನೆಗೆ ಹೋದ ನೋಡಿದರೆ ಗೊತ್ತಾಗ್ತದೆ ಏನುಂಟು ಏನಿಲ್ಲ ಅಂತ. ಹಲುವದ ಬಗ್ಗೆ ಇತ್ತೀಚೆಗೆ ನಾವು ಬಂಟ್ವಾಳದಲ್ಲಿ ಹಲಸಿನ ಅಂಗಡಿ ಇದೆ, ಅಲ್ಲಿ ಹಲಸಿನ ಹಣ್ಣಿನ ಹಲುವದ ಬಗ್ಗೆ ಕೇಳಿದಾಗ ನೀವು ವೆಂಕಟಕೃಷ್ಣ ಶರ್ಮರ ಹತ್ರ ಕೇಳಿ ಎಲ್ಲವೂ ಮಾಹಿತಿ ಸಿಗ್ತದೆ ಅಂತ ಹೇಳಿದರು. ಬಹುಶಃ ಅಂತಹ ಒಬ್ಬ ಪ್ರಮುಖರಿಂದ ಇಲ್ಲಿ ಹಲಸಿನ ಹಣ್ಣುಗಳ ಮೌಲ್ಯವರ್ಧನೆ, ಹಲ ಅದರಲ್ಲಿ ವಿಶೇಷವಾಗಿ ಹಲಸು ಹಣ್ಣಿನ ಮೌಲ್ಯವರ್ಧನೆ ಬಗ್ಗೆ ಮಾಹಿತಿ ಸಿಕ್ಕಿತು. ಮತ್ತು ಅವರ ಇನ್ನಷ್ಟು ಮಾಹಿತಿಗಳು ನಮಗೆ ಸಿಗಬಹುದು. ಇನ್ನೊಂದು ಪ್ರಮುಖವಾಗಿ ಗೋವು, ಸಾವಯವ ಮತ್ತು ಗೋವು, ಅದನ್ನು Subrahmanyaprasad ಅವರು ಹೇಳಿದರು. ಒಂದು ಕಾಲದಲ್ಲಿ ರಾಸಾಯನಿಕವನ್ನು ಬಳಕೆ ಮಾಡಿ ಅಂತ ಹೇಳ್ತಾ ಇದ್ದವರೇ ಇವತ್ತು ಸಾವಯವವನ್ನು ಬಳಕೆ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂತ. ಅದು ಅದು ಹೌದು ಕೂಡ, ಅದನ್ನಲ್ಲ ಅಂತ ನಾವು ಹೇಳಲಿಕ್ಕೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಸಾವಯವದ ಬಳಕೆ ಹೆಚ್ಚಾಗಿ ಆಗ್ತಾ ಇರಬೇಕಾದಂಥ ಅಗತ್ಯ ಇದೆ. ಹಾಗಾಗಿ ಗೋವು ಅನಿವಾರ್ಯ. ಈ ಗೋವು ಅಂತ ಬಂದ ತಕ್ಷಣವೇ ಬಹಳಷ್ಟು ಚರ್ಚೆಗಳು ಆರಂಭ ಆಗ್ತವೆ. ಗೋವು ಈಗ ನಮ್ಮಲ್ಲೇ ಸಹ ಸಾಕಷ್ಟು ಪ್ರಶ್ನೆಗಳು ಬರ್ತವೆ. ಗೋವು ಅಂದರೆ ಅದನ್ನು ಹೇಗೆ, ಅದು ಹೋರಿಕರು ಏನು ಮಾಡೋದು, ಅದಕ್ಕೆ ಪರ್ಯಾಯ ಏನು, ಹಾಲು ಮಾರಾಟ ಹೇಗೆ, ಇದೆಲ್ಲ ಪ್ರಶ್ನೆಗಳಿಗೆ ಕೂಡ Subrahmanyaprasad ಅವರು ಬಹಳ ಸುಂದರವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಇತ್ತೀಚೆಗೆ ಎಲೆಚುಕ್ಕಿ ರೋಗ ಬಹಳ ಗಂಭೀರವಾಗಿ ಹರುವಂತಹ ಒಂದು ಸಂದರ್ಭದಲ್ಲಿ ಇದು ನಿನ್ನೆಲ್ಲ ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಒಬ್ಬರು ಹೇಳಿದರು, ಅವರು ಎಲ್ಲ ಆಸೆಯನ್ನು ಬಿಟ್ಟು ಹಟ್ಟಿಯ ಸಗಣಿ ಗೊಬ್ಬರವನ್ನು ಹಾಕ್ತಾ ಇದ್ದರಂತೆ. ಈ ವರ್ಷ ಅವರ ತೋಟದಲ್ಲಿ ಎಲೆ ಚುಕ್ಕಿ ರೋಗ ಇಲ್ಲ, ಪಕ್ಕದ ತೋಟದಲ್ಲಿದೆ ಅಂತ. ಅದು ಅದು ಅಲ್ವಾ ಅಂತ ಗೊತ್ತಿಲ್ಲ. ಅಂದರೆ ಅಂತಹ ಒಂದು ಸಂಗತಿಗಳನ್ನು ಕೂಡ ಅವರು ಹೇಳ್ತಾರೆ ಅಂತಂದರೆ ಅದರಲ್ಲಿ ಏನು ಇರಲಿಕ್ಕೆ ಸಾಧ್ಯ ಇದೆ. ಅದನ್ನು ಕೂಡ Subrahmanyaprasad ಅವರು ಬಹಳ ಚೆನ್ನಾಗಿ ಹೇಳಿದರು. ಇನ್ನೊಂದು ಪಾರ್ಥ ವಾರಣಾಸಿ ಅವರು ಕೆಲವು ಸಮಯದ ಹಿಂದೆ ಕ್ಯಾಂಪ್ಕೋದಲ್ಲಿ ಒಂದು ಕಾರ್ಯಕ್ರಮ, ಕ್ಯಾಂಪ್ಕೋ ಮಹಾಸಭೆಯ ಒಂದು ಕಾರ್ಯಕ್ರಮ ಇತ್ತು. ಅಲ್ಲಿ ನಮಗೊಬ್ಬರು ಸಿಕ್ಕಿದ್ರು. ಮಾತಾಡ್ತಾ ಹೋದಾಗ ಹರ್ಷ ಅನ್ನ ಹೇಳುವವರು ಸಿಕ್ಕಿದ್ರು. ಅವರು ವಾರಣಾಸಿಯ, ನಾನು ಅಲ್ಲಿ ಇದ್ದೆ ಅಂತ ಹೇಳಿದರು. ಸಂಕ್ಷಿಪ್ತವಾಗಿ ನಾನು ಹೇಳೋದಾದರೆ, ನಾವೆಲ್ಲ ಹಣ ಕೊಟ್ಟು ನಮ್ಮ ಮನೆ ಕೆಲಸಕ್ಕನ್ನ ಕರೆಯುವವರು, ಇವರು ಹಾಗಲ್ಲ, ಅವರಲ್ಲಿ ಹಣ ಕೊಟ್ಟು ಕೆಲಸ ಮಾಡ್ತಾರೆ ಅಂತ ಅವರು ಸಂಕ್ಷಿಪ್ತವಾಗಿ ಅದನ್ನು ಹೇಳಿದರು. ಅಂದರೆ ಬಹಳ ಸುಂದರವಾಗಿ ಇವತ್ತು ಎಗ್ರಿ ಎಗ್ರಿ ಟೂರಿಸಂನ ಬೆಳೆಸಲಿಕ್ಕೆ ಸಾಧ್ಯ ಇದೆ. ನಮ್ಮ ಅಖಿಲ ಭಾರತ Adike ಬೆಳೆಗಾರ ಸಂಘದ ಅಧ್ಯಕ್ಷರು ಅಶೋಕ್ ಕಿನಿಲ್ ಅವರು ತುಂಬ ಸಮಯದಿಂದ ಇದನ್ನು ಹೇಳ್ತಾ ಇದ್ದಾರೆ, ಎಗ್ರಿ ಟೂರಿಸಮಿನ ಬಗ್ಗೆ ನಾವು ಮಾತಾಡಬೇಕು ಮಾತಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಎಗ್ರಿ ಟೂರಿಸಮ್ ಅಂದರೆ ಏನು ಅಂತ ಆರಂಭದಲ್ಲಿ ಗೊತ್ತಾಗಬೇಕಾಗಿತ್ತು. ಇದನ್ನು ಪಾರ್ಥ ವಾರಣಾಸಿ ಅವರು ಇಷ್ಟು ಜನರ ಮಧ್ಯೆ ಹೇಳಿದರೆ ಇನ್ನು ಇದು ವಿಸ್ತಾರ ಆಗಲಿಕ್ಕೆ ಬಹಳ ಸುಲಭ. ಬಹುಶಃ ಎಗ್ರಿ ಟೂರಿಸಮಿನ ಬಗ್ಗೆ ಹೇಳ್ತಾ ಹೋದ ಹಾಗೆ ಇನ್ನೊಂದು ಸಣ್ಣ ಸಂಗತಿ ಇದೆ. ಕುಮಾರ ಪರ್ವತಕ್ಕೆ ತುಂಬ ಜನ ಟ್ರೆಕ್ಕಿಂಗ್ ಹೋಗ್ತಾರೆ. ಟ್ರೆಕ್ಕಿಂಗ್ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ಸಣ್ಣ ಟೆಂಟ್ ಬೇಕಾಗ್ತದೆ. ಅದನ್ನು ಒಬ್ಬರು ಅವರು ಬೆಂಗಳೂರಿನಲ್ಲಿ ಕೆಲಸದಲ್ಲಿದ್ದರು. ಅವರು ಊರಿಗೆ ಬಂದ ಮೇಲೆ ಈ ಟೆಂಟ್ ಕೊಡುವುದನ್ನೇ ಒಂದು ಒಂದು ಕೆಲಸ ಅಂತ ಮಾಡಿದರು, ಆನ್ಲೈನಲ್ಲಿ ಕೆಲಸ ಅಂತ ಮಾಡಿದರು. ಬಹುಶಃ ಅವರು ವಾರದಲ್ಲಿ ಒಂದು ದಿವಸ ಇವತ್ತು ಕುಮಾರ ಪರ್ವತಕ್ಕೆ ಹೋಗ್ತಾರೆ. ಈ ಟೆಂಟನ್ನು ಅಲ್ಲಿ ಅವರಿಗೆ ಬಾಡಿಗೆ ಕೊಡ್ತಾರೆ. ಬಹುಶಃ ಇದು ಒಳ್ಳೆಯ ಉದ್ಯೋಗ. ಇವತ್ತು ಮೊನ್ನೆೊಬ್ಬರು ಹೇಳಿದರು, ಇದನ್ನು ಈ ವೆಬ್ಸೈಟನ್ನೇ ಇವತ್ತು ಪರ್ಚೇಸ್ ಮಾಡಲಿಕ್ಕೆ ಬೇರೊಬ್ಬರು ಕಾಯ್ದಿದ್ದಾರೆ ಅಂತ. ಅಂದರೆ ಅಂತಹ ಒಂದು ಉದ್ಯೋಗ ಕೂಡ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳೋದನ್ನು ಬಹು ಅಗ್ರಿ ಟೂರಿಸಮಲ್ಲಿ ಕೂಡ ಸಾಧ್ಯ ಇದೆ ಅನ್ನೋದನ್ನು ಅವರು ಹೇಳಿದರು. ಇದ್ರ ಜೊತೆಗೆ ಕೊರೋನಾದ ನಂತರ ಕೃಷಿಗೆ ಹೆಚ್ಚು ಜನರು ಬಂದರು ಮತ್ತು ಬರ್ತಾ ಇದ್ದಾರೆ ಅಂತ ಆಗ ಗೋವಿಂದ ಪ್ರಸಾದ್ ಅವರು ಕೂಡ ಹೇಳಿದರು. ಬಹಳ ಸುಂದರವಾದಂಥ ಒಂದು ಸಂಗತಿಯನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಸ್ವಲ್ಪ ಹೊತ್ತಿದೆ, ಊಟಕ್ಕೆ ಕೂಡ ಸ್ವಲ್ಪ ಹೊತ್ತಿದೆ. ಹಾಗಾದ ಕಾರಣ ನಾನೊಂದು ಒಂದು ಸಂಗತಿಯನ್ನು ಹೇಳಲಿಕ್ಕೆ ರೆಡಿಯಾಗಿದೆ. ಸರಿ, ಒಂದು ಸಣ್ಣ ಸಂಗತಿಯನ್ನು ಹೇಳಲಿಕ್ಕೆ ಬಯಸ್ತೇನೆ. ಕೊರೋನಾಕ್ಕಿಂತ ಮೊದಲು ಒಬ್ಬ ಕೃಷಿಕನಿಗೆ ಅವ ಒಳ್ಳೆ ಓದಿದ್ದ, ಎಮ್ ಎಸ್ ಸಿ ಇನ್ನು ಬಯೋಲಜಿ ಅಂತ ಕಾಣ್ತಾನೆ, ಓದಿದ್ದ. ಓದಿ ಅವನಿಗೆ ಆಸಕ್ತಿ ಕೃಷಿ. ಆದರೆ ಅವನ ಮನೆಯಲ್ಲಿ ಕೃಷಿಗೆ ಬಹುದೊಡ್ಡ ಪ್ರೋತ್ಸಾಹ ಇರಲಿಲ್ಲ ಮತ್ತು ಆದರೂ ಕೂಡ ಕೃಷಿ ಮಾಡಬೇಕಂತ ಅವನಿಗೆ ಆಸಕ್ತಿ ಇತ್ತು. ಈ ನಡುವೆ ಅವ ಒಂದು ಒಂದು ಮದುವೆ ಮದುವೆಗೆ ಅವ ಹೊರಡ್ತಾನೆ. ಮದುವೆಗೆ ಹೊರಡುದಂದರೆ ಮನೆಯವರ ಮನೆಯವರು ನೋಡಿದ್ದಲ್ಲ, ಇವನೇ ನೋಡಿದ ಹುಡುಗಿ. ಹುಡುಗಿ ಮನೆಯಿಂದ ತುಂಬ ವಿರೋಧಗಳು ಬರ್ತವೆ. ಯಾಕಂದರೆ ಆತ ಕೃಷಿಕ, ಅವನಲ್ಲಿ ಸಾಧ್ಯ ಇಲ್ಲ, ಭಾರಿ ಕಷ್ಟ ಇದೆ, ಜನ ಇಲ್ಲ ಅಂತ ಅವನಿಗೆ ಬಹಳ ಒತ್ತಾಯ ಇತ್ತು. ಅಂತ ಒಂದು ವರ್ಷ ಮದುವೆಯ ಪ್ರಸ್ತಾಪ ಮುಗೀತು, ಮತ್ತೆ ಸಾಧ್ಯ ಇಲ್ಲ ಅಂತ ಮದುವೆ ಆಯಿತು. ಮದುವೆ ಆದ ನಂತರ ಕೊರೋನಾ ಬಂತು. ಕೊರೋನಾ ಬಂದಾಗ ಈ ಹುಡುಗ ಗೆದ್ದ, ಆ ಹುಡುಗಿಯ ಮನೆಯವರು ಮತ್ತೆ ಯಾರು ಹೇಳ್ತಾರೆ ಅವರೆಲ್ಲ ಕೂಡ ಸೋತರು. ಯಾಕೆ ಸೋತರು ಅಂದರೆ, ಆರ್ಥಿಕವಾಗಿ ಅಲ್ಲ, ಈ ಹುಡುಗ ಗೆದ್ದ, ಇವತ್ತು ಆತ ಹುಡುಗ ಬಹಳ ವಿರಾಜಮಾನವಾಗಿ ಹೋಗ್ತಾ ಇದ್ದಾನೆ. ಇದು ಪ್ರಾಕ್ಟಿಕಲ್ ಆದಂತಹ ಘಟನೆ. ಇಂಥ ಹಲವು ಘಟನೆಗಳು ಇವೆ. ನಾನು ಯಾಕೆ ಹೇಳಿದೆ ಅಂತಂತ ಕೇಳಿದರೆ, ಕೃಷಿಗೆ ಭವಿಷ್ಯ ಇದೆ ಅನ್ನುವುದನ್ನು, ಅದನ್ನು ಹೇಗೆ ಮಾಡಬೇಕು ಅಂತ ಬಹುಶಃ ಇಲ್ಲಿರುವ ಎಲ್ಲರೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನೊಂದು, ಈ ಕೃಷಿ ಹಬ್ಬ ಮಾದರಿ ಯಾಕೆ ಅಂತಂದರೆ, ಅನೇಕ ಕಡೆಗಳಲ್ಲಿ ಗೋಷ್ಠಿಗಳು ನಡೀತವೆ. ಗೋಷ್ಠಿಗಳಿಗೆ ಆಗುವಂಥ ಸಂದರ್ಭದಲ್ಲಿ ನಾವೇ ಪತ್ರಿಕೆಯಲ್ಲಿ ಬರೆದಿದ್ದಿದೆ, ಫೋಟೋ ಹಾಕಿ ನಾಲ್ಕು ಜನ ಇದರಲ್ಲಿ ಇದ್ದಾರೆ, ಈ ಗೋಷ್ಠಿ ಯಾಕೆ ಅಂತ ಹೇಳಿದ್ದಿದೆ. ಬಹುಶಃ ಇಷ್ಟು ಹೊತ್ತು ಕೂಡ ಈ ಸಭೆ ಸಭಾಂಗಣದಲ್ಲಿ ಒಂದಷ್ಟು ತುಂಬ ಜನ ಹೇಳಲೇ ಇಲ್ಲ. ನಾನು ಗಮನಿಸ್ತಾ ಇದ್ದೆ, Subrahmanyaprasad ಅಂತವರು ಮತ್ತು ಎಲ್ಲರೂ ಮಾತಾಡ್ತಾ ಇದ್ದಾಗ ಎಲ್ಲರೂ ಕೂಡ ಇಲ್ಲ ನೋಡ್ತಾ ಇದ್ರು. ನಾವು ಅದನ್ನು ಹಾಗೆ ಕಟ್ ಮಾಡಲಿಲ್ಲ, ಅದನ್ನು ಮಾತಾಡೋರು ಮಾತಾಡಲಿ ಅಂತ. ಅಂತಹ ಸಭಾಂಗಣದಲ್ಲಿ ಇವತ್ತು ಪ್ರಾಕ್ಟಿಕಲ್ ಆಗಿರೋದನ್ನು ಕೃಷಿಕರು ಕೇಳುತ್ತಾರೆ ಅಂತ ಹೇಳೋದಕ್ಕೆ ಇದೊಂದು ಮಾದರಿ ಹಬ್ಬ ಅಂತ ನಾನು ಭಾವಿಸ್ತೇನೆ. ಇನ್ನೊಂದು, ಬಹುಶಃ ಈ ಹಬ್ಬದ ಬಗ್ಗೆ ಪತ್ರಿಕೆಗಳಲ್ಲಿ ಭಾರಿ ದೊಡ್ಡದಾಗಿ ಏನು ಬರಲಿಲ್ಲ, ವಾಟ್ಸಪ್ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಬಂದಿತ್ತು ಅಂತ ಕಾಣ್ತದೆ. ಬಹುಶಃ ಇದು ಕೂಡ ಕೃಷಿಗೆ ಇವತ್ತು ಸೋಷಿಯಲ್ ಮೀಡಿಯಾಗಳು ಹೇಗೆ ರೆಸ್ಪಾಂಡ್ ಆಗ್ತವೆ ಅಂತ ಹೇಳೋದಕ್ಕೆ ಮಧ್ಯಾಹ್ನ ಇದರ ಬಗ್ಗೆ ಮಾತಾಡಲಿಕ್ಕೆ ಮಧ್ಯಾಹ್ನ ನಂತರ ಕೂಡ ಇನ್ನೊಬ್ಬರು ಇದ್ದಾರೆ, ಬಹುಶಃ ಅವರು ಕೂಡ ಹೆಚ್ಚಿನ ಮಾಹಿತಿಗಳನ್ನ ಅವರು ಕೊಡಲಿಕ್ಕಿದ್ದಾರೆ. ಇನ್ನೊಂದು, ಸ್ಟಾಲ್ಗಳಲ್ಲಿ ಇವತ್ತು ತುಂಬ ಜನ ಸ್ಟಾಲ್ಗಳು ಓಡಾಡ್ತಾ ಇರ್ತಾರೆ. ಬಹುತೇಕ ಎಲ್ಲರದ್ದು ಕೂಡ ಕೃಷಿ ಮತ್ತು ಕೃಷಿ ಹಿನ್ನೆಲೆಯ ಸ್ಟಾಲ್ಗಳಿವೆ. ಗಮನಿಸಿದರೆ ಕೃಷಿ ಮತ್ತು ಕೃಷಿ ಹಿನ್ನೆಲೆಯ ಸ್ಟಾಲ್ ಅಂದರೆ ಕೃಷಿಕರು ಕೂಡ ಮಾರ್ಕೆಟಿಂಗಿಗೆ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಲಿಕ್ಕೆ ಬಹಳ ಖುಷಿ ಆಗ್ತದೆ. ಅದನ್ನು ಕೂಡ ಈ ಹಬ್ಬದಲ್ಲಿ, ಈ ಕೃಷಿ ಹಬ್ಬದಲ್ಲಿ ಸಾಧ್ಯ ಆಗಿದೆ. ಹಾಗಾಗಿ ಈ ಸಾಧಕರ ಸಂವಾದ ನಿಜವಾದ ಸಾಧಕರ ಸಂವಾದ ಆಗಿದೆ. ಒಳ್ಳೆಯ ಮತ್ತು ಮೌಲ್ಯಯುತವಾದ ಮಾತುಗಳನ್ನು ಈ ಸಭೆಯ ಮೂಲಕವಾಗಿ ಹೋಗಿದೆ ಮತ್ತು ಇದು ಇನ್ನಷ್ಟು ಜನರಿಗೆ, ಕೃಷಿಕರಿಗೆ ಈ ತಲುಪಲಿ ಅಂತ ಹೇಳ್ತಾ ಭಾಗವಹಿಸಿದ ಎಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈಗ ಸಭೆಯ ಅಧ್ಯಕ್ಷತೆಯನ್ನು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸತೀಶ್ ಚಂದ್ರ ಎಸ್ ಆರ್ ಇವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳಿಕೊಳ್ತೇನೆ.